Welcome to Aru Kids Learning. ನಗುತ ಕಲಿಯೋಣ, ಹೆಮ್ಮೆಯಿಂದ ಬೆಳೆಯೋಣ.
ಇಂದು ನಾವು ಶೀತ ಪ್ರದೇಶದ ಪ್ರಾಣಿಗಳ ಬಗ್ಗೆ ನೋಡೋಣ. Let's start. ಹಿಮಕರಡಿ, ಇದು ಹಿಮಕರಡಿ. ಹಿಮನರಿ, ಇದು ಹಿಮನರಿ. ಹಿಮಚಿರತೆ, ಇದು ಹಿಮಚಿರತೆ. ಸಾಮ್ರಾಟ್ ಪೆಂಗ್ವಿನ್, ಇದು ಸಾಮ್ರಾಟ್ ಪೆಂಗ್ವಿನ್. ಮಸ್ಕ್ ಆಕ್ಸ್ ಅಥವಾ ಕಸ್ತೂರಿ ಎತ್ತು. ಆರ್ಕ್ಟಿಕ್ ಮೊಲ, ಇದು ಆರ್ಕ್ಟಿಕ್ ಮೊಲ. ಹಿಮಸಾರಂಗ, ಇದು ಹಿಮಸಾರಂಗ. ವಾಲ್ರಸ್ ಕಡಲ್ಗುದುರೆ, ಇದು ಕಡಲ್ಗುದುರೆ. ಸೈಬೀರಿಯನ್ ಹುಲಿ, ಇದು ಸೈಬೀರಿಯನ್ ಹುಲಿ. ವೆಡಲ್ ಸೀಲ್, ಇದು ವೆಡಲ್ ಸೀಲ್. ತುಂಡು ಬಾಲದ ಬೆಕ್ಕು ಅಥವಾ ಕೆನಡಿಯನ್ ಲಿಂಕ್ಸ್, ಇದು ತುಂಡು ಬಾಲದ ಬೆಕ್ಕು ಅಥವಾ ಕೆನಡಿಯನ್ ಲಿಂಕ್ಸ್. ಮಂಜಿನ ಗೂಬೆ, ಇದು ಬಿಳಿ ಗೂಬೆ ಅಥವಾ ಮಂಜಿನ ಗೂಬೆ. ಹಿಮದ ಕೋತಿ, ಇದು ಹಿಮದ ಕೋತಿ. ಆರ್ಕ್ಟಿಕ್ ತೋಳ ಅಥವಾ ಧ್ರುವ ತೋಳ, ಇದು ಆರ್ಕ್ಟಿಕ್ ತೋಳ ಅಥವಾ ಧ್ರುವ ತೋಳ. ಲೆಮಿಂಗ್, ಇದು ಲೆಮಿಂಗ್. ಯಾಕ್ ಅಥವಾ ಚಮರಿ ಮೃಗ, ಇದು ಚಮರಿ ಮೃಗ. Let's summarise. ಶೀತ ಪ್ರದೇಶದ ಪ್ರಾಣಿಗಳು. Let's start. ಹಿಮಕರಡಿ, ಹಿಮನರಿ, ಹಿಮಚಿರತೆ, ಸಾಮ್ರಾಟ್ ಪೆಂಗ್ವಿನ್, ಮಸ್ಕ್ ಆಕ್ಸ್, ಆರ್ಕ್ಟಿಕ್ ಮೊಲ, ಹಿಮಸಾರಂಗ ಅಥವಾ ಕರಿಬು, ವಾಲ್ರಸ್ ಕಡಲ್ಗುದುರೆ, ಸೈಬೀರಿಯನ್ ಹುಲಿ, ವೆಡಲ್ ಸೀಲ್, ತುಂಡು ಬಾಲದ ಬೆಕ್ಕು ಅಥವಾ ಕೆನಡಿಯನ್ ಲಿಂಕ್ಸ್, ಹಿಮಗೂಬೆ, ಹಿಮಕೋತಿ, ಆರ್ಕ್ಟಿಕ್ ತೋಳ ಅಥವಾ ಧ್ರುವ ತೋಳ, ಲೆಮಿಂಗ್. ಇವುಗಳು ಶೀತ ಪ್ರದೇಶದಲ್ಲಿ ವಾಸ ಮಾಡುವಂತಹ ಪ್ರಾಣಿಗಳು.
Happy learning. Please like, share and subscribe.
Thank you for watching.
Aru Kids.